ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಂದು ಇದು ಮಂಡೇ ಮಾರ್ನಿಂಗ್ದು ಸಿಕ್ಸ್ ಟು ಟೆನ್ವರೆಗೂ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾವು ಯಾವತ್ತು ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಹಾಕ್ಬೇಕು ನಾವು. ಯಾವತ್ತೂ ಅಷ್ಟೇ ಎದ್ದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡ್ಮೇಲೆ ಫಸ್ಟು ಬಾಗಿಲು ತೊಳೆದು ಪಾರ್ಕಿಂಗೇ ಆಗಲಿ ಆಚೆ ಆಗಲಿ ಗುಡಿಸಿ ರಂಗೋಲಿ ಹಾಕಬೇಕು. ಇದೇ ನಮ್ಮ ಸಂಪ್ರದಾಯ. ಹಳ್ಳೀಲೇ ಆಗಲಿ ಸಿಟಿಲೇ ಆಗಲಿ ಫಸ್ಟು ನಾವು ಇದನ್ನು ಫಾಲೋ ಮಾಡಬೇಕು. ಆಮೇಲೆ ಒಳಗಡೆ ಕೆಲಸ ಮಾಡ್ಕೋಬೋದು. ಆಮೇಲೆ ಇವತ್ತು ನಾನು ಹೇಗೂ ಇಡ್ಲಿ ಮತ್ತು ಸಾಂಬಾರು ಮಾಡ್ತಿದ್ದೆ. ಸೊ ಅದಕ್ಕೆ ಇನ್ನೂ ಟೈಮ್ ಇತ್ತು. ಅದಕ್ಕೋಸ್ಕರ ಫಸ್ಟ್ ನಾನು ಕಸ ಎಲ್ಲ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ನನ್ನ ಚಿಕ್ಕ ಮಗ ಇನ್ನೂ ಮಲಗಿದ್ದ, ಅದಕ್ಕೋಸ್ಕರ ಬೆಡ್ನ ಒಂದು ರೆಡಿ ಮಾಡಿರಲಿಲ್ಲ. ಅವನ್ನೇನು ಆರು ಗಂಟೆಗೆಲ್ಲ ಎಬ್ಸೋದು, ಅವನು ಸೆವೆನ್ ಓ ಕ್ಲಾಕ್ ಎದ್ದೇಳ್ತಾನೆ. ಸೊ ಹಂಗಾಗಿ ಅವನು ಎದ್ದ ಮೇಲೆ ಇದು ನನ್ನ ಬೆಡ್ಡೆಲ್ಲ ಸರಿ ಮಾಡಿ ಆಮೇಲೆ ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸ್ಕೊಬಂದು ಪೂಜೆ ಮಾಡೋಣ ಅನ್ನೋಷ್ಟರೊಳಗೆ ಆಲ್ರೆಡಿ ಸೆವೆನ್ ತರ್ಟಿ ಆಗಿತ್ತು. ಸೊ ಅದಕ್ಕೋಸ್ಕರ ಬೇಡ, ಟಿಫನ್ನೇ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದರೆ ಪೂಜೆ ಮಾಡಿಕೊಂಡ್ರೆ ಆಯಿತು. ಆಲ್ರೆಡಿ ಸೆವೆನ್ ತರ್ಟಿ ಆಗಿರೋದ್ರಿಂದ ಈಗ ಸೋಮವಾರದ ದಿವಸ ಸೆವೆನ್ ತರ್ಟಿಗೆಲ್ಲ ರಾಹುಕಾಲ ಶುರುವಾಗುತ್ತೆ. ಸೊ ಒಂಬತ್ತು ಗಂಟೆವರೆಗೂ ಇರುತ್ತೆ. ಸೊ ಟಿಫನ್ ಮಾಡಿ ಅವನನ್ನು ಕಳಿಸಿ ಆಮೇಲೆ ಪೂಜೆ ಮಾಡ್ಕೊಂಡ್ರಾಯಿತು, ಅಲ್ಲಿ ಟೈಮೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟು ಇವತ್ತು ಟಿಫನ್ ಮಾಡೋದಕ್ಕೆ ಇಡ್ಲಿ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಸಾಂಬಾರನ್ನ ಬೇಳೆ ಏನೂ ಹಾಕದೆ ಬರೀ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಹಾಕಿ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಗ್ಲಾಸಷ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡು ಎರಡು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಮೂರು ಟೊಮೆಟೊ, ಅಂದರೆ ಬರೀ ಟೊಮೆಟೊ ಈರುಳ್ಳಿ ಸಾಂಬಾರಿದು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಹಾಕಿ ಇದನ್ನು ಒಂದು ವಿಷಲ್ ಕೂಗಿಸ್ಕೋಬೇಕು ಅಷ್ಟೇ. ನಾವು ಪಾತ್ರೆಯಲ್ಲೇ ಮಾಡ್ಕೋಬೋದು, ಆದರೆ ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ವಿಷಲ್ ಆಗೋಕ್ಕೆ ಇಟ್ಬಿಟ್ಟು ಇದು ವಿಷಲ್ ಆಗೋಷ್ಟರೊಳಗೆ ಇಡ್ಲಿನೂ ಮಾಡ್ತಾಯಿದ್ದೀನಿ. ಆಮೇಲೆ ನೈಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆಲ್ಲ ಜೋಡಿಸ್ಕೊಂಡು, ನಾವು ಯಾವಾಗಲೂ ಅಷ್ಟೇ ಅಲ್ವಾ, ಒಂದು ಕೆಲಸ ಮಾಡೋಷ್ಟರೊಳಗೆ ಇನ್ನೊಂದು ಕೆಲಸ ಅದು ಆಗ್ತಾ ಇರಬೇಕು. ಹಂಗೆ ಮಾಡ್ಕೊಂಡ್ರೆ ಟೈಮ್ ಮ್ಯಾನೇಜ್ಮೆಂಟ್ ಆಗೋದು. ಬೆಳಗ್ಗೆ ಹೊತ್ತಂತೂ ಒಂಥರ ಗಡಿಬಿಡಿನೇ ಅಂತ ಹೇಳ್ಬೋದು. ನಾನು ಆಲ್ಮೋಸ್ಟ್ ಒಂದು ಫೈವ್ ಫೈವ್ ತರ್ಟಿಗೆಲ್ಲ ಎದ್ದೇಳ್ತಿದ್ದೆ. ಆದರೆ ಇವತ್ತು ಬೆಳಗ್ಗೆನೇ ಕರೆಂಟ್ ಹೋಗಿತ್ತು. ನಾನು ಎದ್ರೂ ಕೆಲಸ ಮಾಡೋಕ್ಕಾಗಲಿಲ್ಲ ಕರೆಂಟ್ ಇಲ್ಲದೆ. ಹಾಗಾಗಿ ಸಿಕ್ಸ್ ಓ ಕ್ಲಾಕಿಂದ ಶುರು ಮಾಡಿದೆ. ಇಲ್ಲಾಂದರೆ ಒಂದು ಫೈವ್ ತರ್ಟಿಗೆಲ್ಲ ಕೆಲಸನ ಶುರು ಮಾಡ್ಕೋತಿದ್ದೆ. ಆಮೇಲೆ ಇಡ್ಲಿನ ಬೇಯೋಕೆ ಇಟ್ಕೊಂಡೆ. ಇಡ್ಲಿ ಬೇಯೋ ಅಷ್ಟರೊಳಗೆ ಕುಕ್ಕರ್ ಕೂಡ ಕೂಲಾಗಿರುತ್ತೆ. ಆಮೇಲೆ ಅದು ರುಬ್ಬಿ ಸಾರಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ ಅಂದ್ಕೊಂಡು ಇಡ್ಲಿಗೆ ಇಡ್ತಾಯಿದ್ದೀನಿ. ನಾನು ಸೋಮವಾರ ಹಾಗೆ ಗುರುವಾರ, ಶುಕ್ರವಾರ ಇಂಥ ದಿವಸ ಎಲ್ಲ ಈ ಥರ ಇಡ್ಲಿ, ದೋಸೆ ಅಥವಾ ರೈಸ್ ಐಟಮ್ನ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಅದಾದರೆ ಸ್ವಲ್ಪ ಬೇಗ ಆಗುತ್ತೆ, ಮತ್ತು ನಾವು ಇದನ್ನು ಮಾಡ್ಕೋತಾ ಮಾಡ್ಕೋತಾ ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಅದಕ್ಕೋಸ್ಕರ ಇದೇ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ. ಈ ರೊಟ್ಟಿ, ಚಪಾತಿ ಇಂಥದ್ದನ್ನೆಲ್ಲ ಆದರೆ ಮಂಗಳವಾರ, ಬುಧವಾರ, ಸ್ಯಾಟರ್ಡೇ ಹೇಗೂ ಬಾಕ್ಸ್ ಇರಲ್ಲ, ರೊಟ್ಟಿ ಎಲ್ಲ ಸ್ಯಾಟರ್ಡೇ, ಸಂಡೇ ಇಂಥ ದಿವಸನೇ ಮಾಡ್ಕೋತೀನಿ. ನಾವು ಯಾವತ್ತೂ ಅಷ್ಟೇ ಹಿಂದಿನ ದಿವಸನೇ ಪ್ಲ್ಯಾನ್ ಮಾಡಿದ್ರಷ್ಟೇ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೋಬೋದು. ಆವಾಗ ಮಾಡ್ಕೋತೀವಿ ಅಂದರೆ ಆಗಲ್ಲ ಗಡಿಬಿಡಿಲಿ. ಅದರಲ್ಲೂ ಸ್ಕೂಲಿಗೆ ಬಾಕ್ಸೆಲ್ಲ ಕಟ್ಟಬೇಕು ಅಂದರೆ ಸ್ವಲ್ಪ ಮೊದಲೇ ಪ್ಲ್ಯಾನ್ಡ್ ಆಗಿರ್ಬೇಕು ನಾವು. ಮತ್ತು ಮಕ್ಳಿಗೆ ಯಾವ ತಿಂಡಿ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅದನ್ನು ಕೂಡ ನೋಡ್ಕೋಬೇಕು. ಮತ್ತು ಚಟ್ನಿ ಎಲ್ಲ ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಸಾಂಬಾರನ್ನ ಮಾಡಿಕೊಳ್ಳೇಬೇಕು. ಇಡ್ಲಿ ಮಾಡಿದರೆ ಬರೀ ಚಟ್ನೀಲಿ ತಿನ್ನಲ್ಲ. ಹಾಗಾಗಿ ನಾನಿವತ್ತು ಈ ರೀತಿ ಸಿಂಪಲಾಗೆ ಮಾಡಿದೆ. ಬೇಳೆ ಬೇಯಿಸ್ಕೊಳ್ಳಿಲ್ಲ, ಬರೀ ಟೊಮೆಟೊ ಈರುಳ್ಳಿನ ಬೇಯಿಸ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಒಂದು ನಾಲ್ಕೈದು ಕಾಳು ಮೆಂತ್ಯನ ಹಾಕ್ತೀನಿ. ಇದೆಲ್ಲ ಚಿಟಪಟ ಅಂದಮೇಲೆ ಅಂದರೆ ಕರಿಬೇವು, ಆಗಲೇ ಒಣಮೆಣ್ಸಿಕಾಯಿ, ಹಾಗೆ ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ನಾವು ಕ್ರಷ್ ಮಾಡಿ ಹಾಕೋದಕ್ಕಿಂತ ಈ ಸಾಂಬಾರಿಗೆ ಬೆಳ್ಳುಳ್ಳಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಆಮೇಲೆ ಇದೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿ ಹಾಕಿ ನಾವು ಟೊಮೆಟೊ ಈರುಳ್ಳಿ ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ ಆ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಅಷ್ಟೇ ನಾವು ರುಬ್ಕೊಂಡಿರೋ ಟೊಮೆಟೊ ಈರುಳ್ಳಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಜಸ್ಟ್ ಒಂದು ಫೈವ್ ಮಿನಿಟ್ಸು ಕುದಿಸ್ಕೊಂಡ್ರೆ ಸಾಕು. ಈ ಸಾಂಬಾರು ಬೇಗನೆ ರೆಡಿ ಆಗುತ್ತೆ. ಬೇಳೆ ಹಾಕಿ ಮಾಡೋದಕ್ಕಿಂತ ಈ ಥರ ಟೊಮೆಟೊ ಸಾಂಬಾರು ಇಡ್ಲಿಗಂತೂ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಆಲ್ಮೋಸ್ಟ್ ಬೇಳೆ ಸಾಂಬಾರು ಮಾಡೋದಕ್ಕಿಂತ ಈ ಸಾಂಬಾರೇ ಮಾಡಿಕೊಡ್ತೀನಿ. ಫಾಸ್ಟಾಗೂ ಆಗುತ್ತೆ, ಹಾಗೆ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ಸಾಂಬಾರೇ ಮಾಡ್ತೀನಿ. ಈ ಸಾಂಬಾರು ರೆಡಿಯಾಗೋ ಅಷ್ಟರೊಳಗೆ ಇಡ್ಲಿ ಕೂಡ ಬೆಂದಿರುತ್ತೆ. ಆ ಕಡೆ ಒಂದು ಸೈಡ್ ಇಡ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೆ, ಒಂದು ಸೈಡು ಸಾಂಬಾರನ್ನ ಕೂಡ ರೆಡಿ ಮಾಡಿಕೊಂಡೆ. ಎರಡು ಅಟ್ ಎ ಟೈಮ್ ಆಗೋಗ್ಬಿಡುತ್ತೆ. ಆಮೇಲೆ ಇಡ್ಲಿ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನಾನು ಫಸ್ಟು ನನ್ನ ಮಗನಿಗೆ ಹಾಕ್ಕೊಟ್ಬಿಟ್ಟು ಅವನು ತಿನ್ನೋ ಅಷ್ಟರೊಳಗೆ ನಾನು ಅವನಿಗೆ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೆ. ಇವಾಗ ಬಾಕ್ಸ್ಗೆ ಹಾಕ್ತಾಯಿದ್ದೆ. ಇವತ್ತು ಎರಡೇ ಎರಡು ಇಡ್ಲಿ ಇಟ್ಟಿದ್ದೀನಿ. ಅವನು ಇಡ್ಲಿ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಮನೇಲಾದರೆ ಸ್ವಲ್ಪ ಚೆನ್ನಾಗಿ ತಿಂತಾನೆ. ಇಡ್ಲಿ ಇಟ್ಟು ಸಾಂಬಾರು ಇಟ್ಟು ಹಾಗೆ ಸ್ನ್ಯಾಕ್ಸ್ ಟೈಮ್ಗೋಸ್ಕರ ಸ್ಟಾರ್ ಫ್ರೂಟ್ ಇತ್ತು ಮನೇಲಿ, ಸ್ಟಾರ್ ಫ್ರೂಟ್ನ ಹಾಕ್ಬಿಟ್ಟು ಸ್ವಲ್ಪ ಅಂದರೆ ಗೋಡಂಬಿ, ದ್ರಾಕ್ಷಿ, ಕಡಲೆ ಬೀಜ ಎಲ್ಲ ನಾನು ಈ ರೀತಿ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೇ ಒಂದೊಂದು ಸಲ ಸ್ನ್ಯಾಕ್ಸ್ ಟೈಮ್ಗೆ ಕೊಟ್ಬಿಡ್ತೀನಿ. ಮೊದಲೆಲ್ಲ ಎರಡೆರಡು ಬಾಕ್ಸ್ ಕಟ್ಟಬೇಕಿತ್ತು. ನನ್ನ ದೊಡ್ಡ ಮಗಂದು ಹೇಗೂ ಎಜುಕೇಷನ್ ಮುಗ್ದಿರೋದ್ರಿಂದ ಇವಾಗ ಸ್ವಲ್ಪ ಟೆನ್ಷನ್ ಫ್ರೀ ಆಗಿದ್ದೀನಿ ಅಂತ ಹೇಳ್ಬೋದು. ಯಾಕೆಂದರೆ ಅವನು ಕಾಲೇಜು ಕಂಪ್ಲೀಟ್ ಆಗಿದ್ದರಿಂದ ಅವನಿಗೆ ಇವಾಗ ಬಾಕ್ಸ್ ಕಟ್ಟಬೇಕು ಅನ್ನೋದಿಲ್ಲ. ಮೊದಲೆಲ್ಲ ಇಬ್ಬಿಬ್ರಿಗೆ ಕಟ್ಟುವಾಗ ಒಂಥರ ಟೆನ್ಷನ್ ಅನ್ನೋದು. ಆಮೇಲೆ ಬಾಕ್ಸ್ ಕೊಟ್ಟು ಅವನಿಗೆ ಸ್ಕೂಲಿಗೆ ನನ್ನ ದೊಡ್ಡ ಮಗ ಬಿಡೋಕ್ಕೆ ಹೋಗ್ತಾ ಇದ್ದಾನೆ. ನಮ್ಮ ಮನೆಯವರು ಫಸ್ಟ್ ಶಿಫ್ಟ್ ಏನೋ ಇದ್ದರು, ಅದಕ್ಕೆ ನನ್ನ ದೊಡ್ಡ ಮಗನೇ ಅವನನ್ನು ಡ್ರಾಪ್ ಮಾಡಿ ಬಂದ. ಆಮೇಲೆ ಅವನನ್ನು ಕಳಿಸಿದ ಮೇಲೆ ನಾನು ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಗಿಲೆಲ್ಲ ತೊಳೆದು ಬಿಟ್ಟಿದ್ದೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೂವೆಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಫೈವ್ ಓ ಕ್ಲಾಕಿಗೆ ಎದ್ದಿದ್ರೆ ಫಸ್ಟ್ ಪೂಜೆನೇ ಮುಗಿಸ್ಕೊಂಡು ಆಮೇಲೆ ನಾನು ಟಿಫನ್ ಮಾಡ್ಕೋಬೋದಿತ್ತು. ಅದೇ ಇವತ್ತು ಹೇಳಿದ್ನಲ್ಲ, ಕರೆಂಟ್ ಇರಲಿಲ್ಲ ಬೆಳಗ್ಗೆ ಫೈವ್ ಟು ಸಿಕ್ಸ್ವರೆಗೂ ಕರೆಂಟ್ ಹೋಗಿತ್ತು. ಹಾಗಾಗಿ ನನಗೆ ಪೂಜೆ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಹಂಗೆ ಅಂದ್ಕೊಂಡೆ ಪ್ಲ್ಯಾನ್ ಮಾಡಿ ಇದ್ದೆ, ಬೇಗ ಪೂಜೆ ಮುಗಿಸ್ಕೊಂಡು ಆಮೇಲೆ ಟಿಫನ್ ಮಾಡ್ಕೊಂಬಿಡೋಣ ಅಂತ. ಆದರೆ ಕರೆಂಟ್ ಕೈ ಕೊಟ್ಟಿರೋದ್ರಿಂದ ಸರಿ ಬಿಡು ಹೋಗಲಿ ಅಂತ ಫಸ್ಟು ಟಿಫನ್ ಮಾಡಿ, ಮಕ್ಕಳು ಸ್ಕೂಲಿಗೆ ಹೋದರೆ ನಮಗೂ ಒಂಥರ ಟೆನ್ಷನ್ ಫ್ರೀ ಆಗುತ್ತೆ. ನಾವು ಆಮೇಲೆ ಆರಾಮಾಗಿ ಪೂಜೆ ಮುಗಿಸ್ಕೋಬೋದು. ಮಕ್ಕಳು ಗಡಿಬಿಡಿ ಇರಲ್ಲ, ಮತ್ತು ಟಿಫನ್ ಕೂಡ ರೆಡಿ ಇರುತ್ತೆ. ಹಾಗಾಗಿ ಸಮಾಧಾನದಿಂದ ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ಪೂಜೆಯನ್ನೇ ಮಾಡುವಾಗ ಟಿಫನ್ ಆಗುತ್ತೋ ಇಲ್ವೋ, ಟೈಮ್ ಆಗುತ್ತೆ ಅನ್ನೋ ಟೆನ್ಷನ್ ಕೂಡ ಇರುತ್ತೆ ನಮಗೆ. ನಾನು ಕಳಸ ಏನೂ ತೆಗಿಲಿಲ್ಲ, ಯಾಕೆಂದರೆ ಗುರುವಾರ ಕಳಸ ಎಲ್ಲ ತೊಳೆದು ಮಾಡಿದ್ದೆ. ನಾನು ಆಲ್ಮೋಸ್ಟ್ ಎಲೆ ಚೆನ್ನಾಗಿದ್ದರೆ ಕಳಸ ಏನೂ ತೆಗಿಯಲ್ಲ, ಎಲೆ ಬಾಡಿದ್ರಷ್ಟೇ ಕಳಸ ತೆಗಿತೀನಿ. ಇಲ್ಲಾಂದರೆ ಗುರುವಾರ ಶುಕ್ರವಾರದ ಪೂಜೆಗೆ ಅಂತ ತೆಗೆದು ಎಲ್ಲ ತೊಳೆದು ಮಾಡಿದ್ದೆ. ಸೊ ಹಂಗಾಗಿ ತೊಳ್ಕೊಳ್ಳೋದೇನು ಬೇಡ ಅಂತ ಬರೀ ದೀಪಗಳನ್ನಷ್ಟೇ ಬೆಳಗ್ಕೊಂಡೆ. ದೀಪಗಳು ಮಾತ್ರ ಸೋಮವಾರ ಆಗಲಿ ಗುರುವಾರ ಆಗಲಿ ಬೆಳಗ್ಬಿಟ್ಟೆ ಮಾಡ್ತೀನಿ. ಎಲೆ ಬಾಡಿದರೆ ಅಷ್ಟೇ ಕಳಸನ ತೆಗಿತೀನಿ. ಅದಕ್ಕೋಸ್ಕರ ಇವತ್ತು ಬರೀ ದೀಪ ಬೆಳಕೊಂಡು ಪೂಜೆನೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ದೀಪಗಳೆಲ್ಲ ಒರೆಸ್ಕೊಂಡು ನಾನು ಪೂಜೆ ಕೂಡ ಮಾಡಿಕೊಂಡೆ. ನಮಗೆ ಪೂಜೆ ಒಂದು ಮುಗಿಸ್ಕೊಬಿಟ್ರೆ ಆಮೇಲೆ ಅಷ್ಟೊಂದು ಗಡಿಬಿಡಿ ಅನಿಸಲ್ಲ. ನಾವು ನಿಧಾನಕ್ಕೆ ಅಡುಗೆ ಆಗಲಿ, ಆಮೇಲೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಳ್ಳೋದಾಗಲಿ ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ಒಟ್ಟಾರೆ ಟಿಫನ್ ಆಗಲಿ, ಮನೆ ಕ್ಲೀನಿಂಗು, ಪೂಜೆ ಕೆಲಸ, ಇಷ್ಟು ಕೆಲಸ ಮುಗಿಸ್ಕೊಂಡ್ರೆ ಸಾಕು, ನಮಗೆ ಅರ್ಧ ಕೆಲಸ ಮುಗ್ದಂಗೆ ಅನಿಸ್ಬಿಡುತ್ತೆ. ಇನ್ನು ಮಿಕ್ಕಿರೋದನ್ನು ನಾವು ಆರಾಮಾಗಿ ಟಿಫನ್ ಎಲ್ಲ ತಿನ್ಕೊಂಡು ನಿಧಾನಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ ಆಮೇಲೆ ಬೇರೆ ಕೆಲಸ ಮುಗಿಸ್ಕೋಬೋದು. ಹಾಗೆ ನಾನು ಪೂಜೆ ಎಲ್ಲ ಆದಮೇಲೆ ಇವತ್ತು ನಾನು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗೆ ನೈನ್ ಫಾರ್ಟಿ ಫೈವ್ ಏನೋ ಆಗಿತ್ತು. ಅಂದರೆ ಇವತ್ತು ಬೇಗ ಬೇಗನೆ ಮಾಡಿದೆ ಅಂತ ಹೇಳ್ಬೋದು. ಕಳಸ ಏನೂ ತೆಗಿಲಿಲ್ವಲ್ಲ, ಹಾಗಾಗಿ ಬರೀ ದೀಪಗಳು ಬೆಳ್ಕೊಂಡು ಪಟ ಪಟ ಅಂತ ಒಂದು ನೈನ್ ಫಾರ್ಟಿ ಫೈವ್ ಅಷ್ಟರೊಳಗೆ ಪೂಜೆ ಕೂಡ ಮುಗಿಸ್ಕೊಂಡೆ. ಇವಾಗ ಟೈಮ್ ನೋಡಿ ನೈನ್ ಫಾರ್ಟಿ ಫೈವ್ ಆಗಿದೆ. ಆಮೇಲೆ ನಾನು ಒಂದು ಗ್ಲಾಸು ಡಿಟಾಕ್ಸ್ ಡ್ರಿಂಕ್ ಕೂಡ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆನೇ ಒಂಥರ ಬಿ ಒಂದು ಗ್ಲಾಸ್ ಬಿಸಿನೀರಷ್ಟೇ ಕುಡಿದು ಸುಮ್ಮನಾಗಿದೆ. ಇವಾಗ ಕ್ಯಾರೆಟು ಮತ್ತು ಬೀಟ್ರೋಟ್ನ ಹಾಕ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಪ್ರತಿದಿನ ಕುಡ್ದೇ ಕುಡಿತೀನಿ. ಕುಡಿದ್ಮೇಲೆ ನಾನು ಟಿಫನ್ ತಿನ್ನೋದು, ಇಲ್ಲ ಒನ್ ಅವರ್ ಗ್ಯಾಪ್ ಕೊಟ್ಬಿಟ್ಟು ಟಿಫನ್ನ ಮಾಡ್ಕೋತೀನಿ. ಇವಾಗ ಟೆನ್ ಓ ಕ್ಲಾಕಿಗೆ ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ ಒಂದು ಹನ್ನೊಂದು ಗಂಟೆ ಅಷ್ಟರೊಳಗೆ ನಾನು ಟಿಫನ್ ಮಾಡ್ಕೊಂಡ್ರೆ ಆಯಿತು ಅಂತ ಇವಾಗ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಯಾವ ವೆಜಿಟೇಬಲ್ ಇರುತ್ತೆ ಅದರಲ್ಲಿ ಮಾಡ್ಕೋತೀನಿ, ಅದೇ ಇದೆ ಅಂತ ಏನಿಲ್ಲ. ಯಾವುದಿರುತ್ತೆ ನೋಡಿಕೊಂಡು ತರಕಾರಿನ ಮಾಡ್ಕೋತೀನಿ. ಒಂದೊಂದು ಸಲ ಫ್ರೂಟಲ್ಲೂ ಮಾಡ್ಕೋಬೋದು, ಆರೆಂಜ್ ಆಗಲಿ ಅಥವಾ ದಾಳಿಂಬೆ ಆಗಲಿ, ಯಾವ ಫ್ರೂಟ್ ಇರುತ್ತೆ ಅದರಲ್ಲಾದ್ರು ಮಾಡ್ಕೋಬೋದು, ಅಥವಾ ಸೊಪ್ಪುಗಳಲ್ಲೂ ಮಾಡ್ಕೋಬೋದು. ಪಾಲಕ್ ಸೊಪ್ಪಿಂದಾಗಲಿ ಅಥವಾ ಪುದೀನ ಸೊಪ್ಪಿಂದಾಗಲಿ ನಾವು ಯಾವ್ದಾದ್ರು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಒಂದು ಗ್ಲಾಸ್ ಯಾವುದಾದ್ರೂ ಆಯಿತು ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇವಾಗ ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಮೊಬೈಲ್ ಏನಾದರೂ ನೋಡಿಕೊಂಡು ಕೂತ್ಕೊಂಡು ಆರಾಮಾಗಿ ಕುಡಿದು ಆಮೇಲೆ ಒನ್ ಅವರ್ ಆದಮೇಲೆ ನಾನು ಟಿಫನ್ ಮಾಡಿ ಆಮೇಲೆ ಕೆಲಸನ ಶುರು ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.